ಬಾಳ ಹೆಚ್ಚಿಂದೋ ಬಾಳ ಹೆಚ್ಚಿಂದೋ ಮಾನವ ಜನ್ಮ, ವ್ಯರ್ಥ ತಿರಗ್ಯಾಡಿ ಕಳಿಬ್ಯಾಡೋ ಸುಮ್ಮ. ಬಾಳ ಹೆಚ್ಚಿಂದೋ ಮಾನವ ಜನ್ಮ, ವ್ಯರ್ಥ ತಿರಗ್ಯಾಡಿ ಕಳಿಬ್ಯಾಡೋ ಸುಮ್ಮ.
ಬಾಳ ಹೆಚ್ಚಿಂದ ಮಾನವ ಜನ್ಮ, ವ್ಯರ್ಥ ತಿರುಗಾಡಿ ಕಳಿಬ್ಯಾಡೋ ಸುಮ್ಮ. ಬಾಳ ಹೆಚ್ಚಿಂದ ಮಾನವ ಜನ್ಮ, ವ್ಯರ್ಥ ತಿರುಗಾಡಿ ಕಳಿಬೇಡ ಸುಮ್ಮ.
ಬಾಳ ಹೆಚ್ಚಿಂದೋ ಮಾನವ ಜನ್ಮ, ಬಾಳ ಹೆಚ್ಚಿಂದೋ ಮಾನವ ಜನ್ಮ, ವ್ಯರ್ಥ ತಿರಗಾಡಿ ಕಳಿಬ್ಯಾಡೋ ಸುಮ್ಮ. ಬಾಳ ಹೆಚ್ಚಿಂದೋ ಮಾನವ ಜನ್ಮ, ವ್ಯರ್ಥ ತಿರಗಾಡಿ ಕಳಿಬ್ಯಾಡೋ ಸುಮ್ಮ.
ಬಾಳ ಹೆಚ್ಚಿಂದ ಮಾನವ ಜನ್ಮ, ವ್ಯರ್ಥ ತಿರುಗಾಡಿ ಕಳಿಬ್ಯಾಡೋ ಸುಮ್ಮ. ಬಾಳ ಹೆಚ್ಚಿಂದ ಮಾನವ ಜನ್ಮ, ವ್ಯರ್ಥ ತಿರುಗಾಡಿ ಕಳಿಬೇಡ ಸುಮ್ಮ.
ಪಂಚಭೂತ ಶರೀರಿದು ಕೊಟ್ಟೋ ಪರಮಾತ್ಮ, ಜ್ಞಾನ ಎಂಬುದು ಇಟ್ಟೋ ಉತ್ತಮ. ಪಂಚಭೂತ ಶರೀರಿದು ಕೊಟ್ಟೋ ಪರಮಾತ್ಮ, ಜ್ಞಾನ ಎಂಬುದು ಇದಕ್ಕ ಇಟ್ಟೋ ಉತ್ತಮ. ಅಜ್ಞಾನದೊಳಗ ಅಜ್ಞಾನದೊಳಗ ಮರೆತಲ್ಲೋ ಹುಮ್ಮ, ಅಜ್ಞಾನದೊಳಗ ಮರೆತಲ್ಲೋ ಹುಮ್ಮ, ಪ್ರಾಣಿ ಪಕ್ಷಿ ನಿನಗಿಂತ ಎಲ್ಲೋ ಕಮ್ಮ. ಅಜ್ಞಾನದೊಳಗ ಮರೆತಲ್ಲೋ ಹುಮ್ಮ, ಪ್ರಾಣಿ ಪಕ್ಷಿ ನಿನಗಿಂತ ಎಲ್ಲೋ ಕಮ್ಮ.
ಅಜ್ಞಾನದೊಳಗ ಮರೆತಲ್ಲೋ ಹುಮ್ಮ, ಪ್ರಾಣಿ ಪಕ್ಷಿ ನಿನಗಿಂತ ಎಲ್ಲೋ ಕಮ್ಮ. ಅಜ್ಞಾನದೊಳಗ ಮರೆತಲ್ಲೋ ಹುಮ್ಮ, ಪ್ರಾಣಿ ಪಕ್ಷಿ ನಿನಗಿಂತ ಎಲ್ಲೋ ಕಮ್ಮ.
ಭವದೋಳು ಬಂದು ಮಾಯದ ಪ್ರೇಮ ಹೆಚ್ಚಾಗಿ ಮರ್ತ ಬಿಟ್ಟು ನೀ ಶಿವನಾಮ. ಭವದೋಳು ಬಂದು ಮಾಯದ ಪ್ರೇಮ ಹೆಚ್ಚಾಗಿ ಮರ್ತ ಬಿಟ್ಟು ನೀ ಶಿವನಾಮ. ಗಳಿಸಿದ ಹೊಲ ಮಾನಿ, ಗಳಿಸಿದ ಹೊಲ ಮಾನಿ ನಿಂದಲ್ಲೋ ತಮ್ಮ, ಗಳಿಸಿದ ಹೊಲ ಮಾನಿ ನಿಂದಲ್ಲೋ ತಮ್ಮ, ಭಕ್ತಿಲಿಂದ ಮಾಡೋ ದಾನ ಧರ್ಮ, ಗಳಿಸಿದ ಹೊಲ ಮಾನಿ ನಿಂದಲ್ಲೋ ತಮ್ಮ, ಭಕ್ತಿದಿಂದ ಮಾಡೋ ದಾನ ಧರ್ಮ.
ಗುರುಗಳ ತಲಿ ಕೆಟ್ಟದ್ ಕಾಣ್ತೈತಿ ನಿಮ್ಮದ. ಇಲ್ಲ ಪಕ್ಕಾ ತಲಿ ಕೆಟ್ಟೈತಿ ಅವ್ರದ್ದು. ಹೊತ್ತು ಮುಣಗಿದಂಗ ಮುಣಗಿದಂಗ ಸಂಸಾರ ಕಡೆ ಚಿಂತಿ ಹೇಳ್ಕೋತ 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 ಇದು ಹೆಂಗ ಆಕೈತಿ ಅಂದ್ರೆ ಬೆಳ್ತನ ರಾಮಾಯಣ ಕೇಳಿ ಮುಂಜಾನೆ ರಾಮಗ್ ಸೀತಾ ಏನಾದ್ಲ ಅಂದಂಗ ಆತತಿ.
ಹೆಂಗ ನಿನಗೇನಾರ ಆಗ್ಲಾಗತೈತಿ?
ಪ್ರಪಂಚದ ಪಾಲ ಹಿಡ್ಕೊಂಡು ಗಳಿಸಿದ ಹೊಲ ಮನೆ ನಿಮ್ದಲ್ಲ ಅಂದ್ರ ಕೂತೋರ್ ಸುಮ್ಕೊಂಡ್ರಿ ಗುರುಗಳ ತಲಿ ಕೆಟ್ಟೈತಿ ನಿಮ್ದು ಹೊಡಿತಾರ ಮತ್ ನಿಮಗ.
ಅದಕ್ಕೇನ ನಾ ಏನ್ ಹೇಳಿದ್ದು, ಪ್ರಪಂಚ ಬಿಟ್ಟ ಅಂತೇಳಿ ಏನಿಲ್ಲ, ಪ್ರಪಂಚ ಮಾಡಿಕೊಂಡು ಇದಕ್ಕ ನಂಬಿಕೊಂಡ್ರು ಬೇಡ.
ಹ ಮತ್ತ ಗಳಿಸಿದ ಹೊಲ ಮ
ಖಾಯಂ ಇಲ್ಲೇ ಇರಾವದೇನು, ಇದು ಎಲ್ಲ ನಂದೇ ಐತಿ, ನನ್ನಿಂದ ನಡೆದೈತಿ ಅನ್ನುವಂಥದ್ದಿಲ್ಲ. ಯಾಕಂದ್ರ ಈ ಪ್ರಪಂಚ ಮಾಡ್ಕೊಂತ ಈ ಭವದೊಳಗ ಬಂದ ಬಳಕ ಹಿಂದೆ ಎಷ್ಟೋ ಮಂದಿ ಬಂದಾರ, ಬಿಟ್ಟು ಹೋಗ್ಯಾರ, ನಾವು ಬಿಟ್ಟು ಹೋಗ್ಬೇಕಾಗೈತಿ.
ಹ
ಅದರ ಸಲುವಾಗಿ ಇದು ಗಳಿಸಿದ ಹೊಲ ಮನಿ ಹೆಂಡ್ರು ಮಕ್ಕಳು ಯಾವ ನಿನ್ನ ಸ್ಥಿರವಾದ ಅಲ್ಲ.
ಹ
ನಿನ್ನ ಸ್ಥಿರವಾದದ್ದು ಏನಾಗಬೇಕೈತಿ, ಒಂದಿಲ್ಲ ಒಂದ್ ದಿವ್ಸ ಇದು ಬಿಟ್ಟು ಹೋಗಬೇಕಾಗೈತಿ, ಅದಕ್ಕೆ ನಿಂದಲ್ಲ ಅಂತ ಹೇಳ್ತಾರ.
ಹಾ ಹಾ ಹಿಂಗಂದ್ರೆ
ಅದಕ್ಕೆ ಮುಂದ
ಏನಾಗ್ತೈತಿ?
ಬಿಟ್ಟೋಗಬೇಕಿದು ಕೊನೆಗೆ ಒಮ್ಮ ಮೂರುವಾರಿ ಮಾಳ ಜಾಗ ಅದು
ಅದು ಅಲ್ ಖಾಯಮ
ಬಿಟ್ಟೋಗಬೇಕಿದು ಕೊನೆಗೆ ಒಮ್ಮ ಮೂರುವಾರಿ
ಮಳ್ಳ ಜಗ ಅದು ಅಲ್ ಖಾಯಮ.
ಯಮ್ಮ ಕೇಳುವುದಿಲ್ಲೋ, ಯಮ್ಮ ಕೇಳುವುದಿಲ್ಲೋ ನಮ್ಮ ಜಾತಿ ಧರ್ಮ, ಯಮ್ಮ ಕೇಳುವುದಿಲ್ಲೋ ನಮ್ಮ ಜಾತಿ ಧರ್ಮ, ಶಿವನಿಗೆ ಬೇಕಾಗುದು ನೀ ಮಾಡಿದ ಕರ್ಮ, ಯಮ್ಮ ಕೇಳುವುದಿಲ್ಲೋ ನಿಮ್ಮ ಜಾತಿ ಧರ್ಮ, ಶಿವನಿಗೆ ಬೇಕಾಗುದು ನೀ ಮಾಡಿದ ಕರ್ಮ.
ಯಮ್ಮ ಕೇಳುವುದಿಲ್ಲ ನಿನ್ನ ಜಾತಿ ಧರ್ಮ, ಅಮ್ಮ ಕೇಳುವುದಿಲ್ಲ ನಿನ್ನ ಜಾತಿ ಧರ್ಮ, ಅವನಿಗೆ ಬೇಕಾಗು ನೀ ಮಾಡು ಕರ್ಮ. ಯಮ್ಮ ಕೇಳುವುದಿಲ್ಲ ನಿನ್ನ ಜಾತಿ ಧರ್ಮ, ಅವನಿಗೆ ಬೇಕಾಗು ನೀ ಮಾಡು ಕರ್ಮ.
ಪಂಚಾಕ್ಷರಿ ಮಂತ್ರ ನುಡಿ ನಿತ್ಯ ನೇಮ, ಮನದಿಂದ ನುಡಿಬೇಕು ನಿನ್ನ ರೋಮ ರೋಮ. ಪಂಚಾಕ್ಷರಿ ಮಂತ್ರ.
ನುಡಿ ನಿತ್ಯ ನೇಮ ಮನದಿಂದ ನುಡಿಬೇಕು ನಿನ್ನ ರೋಮ ರೋಮ. ಓಂ ಶಿವಾಯ
ಓಂ ಶಿವಾಯ
ಎಂಬುವ ಶಬ್ದ ಗುಮ್ಮ, ಓಂ ಶಿವ ಎಂಬುವ ಶಬ್ದ ಗುಮ್ಮ, ಮೊದಲ ತಿಳಕೋರೋ ನೀ ಇದರ ಮರ್ಮ. ಓಂ ಶಿವ ಎಂಬುವ ಶಬ್ದ ಗುಮ್ಮ, ಮೊದಲ ತಿಳಕೋರೋ ನೀ ಇದರ ಮರ್ಮ.
ಬಹಳ ಹೆಚ್ಚಿಂದು ಮಾನವ ಜನ್ಮ, ಬಹಳ ಹೆಚ್ಚಿಂದು ಮಾನವ ಜನ್ಮ, ವ್ಯರ್ಥ ತಿರುಗಾಡಿ ಕಳಿಬ್ಯಾಡೋ ಸುಮ್ಮ. ಬಹಳ ಹೆಚ್ಚಿಂದು ಮಾನವ ಜನ್ಮ, ವ್ಯರ್ಥ ತಿರುಗಾಡಿ ಕಳಿಬೇಡ ಸುಮ್ಮ.
ಅದಕ್ಕ ಸುಂದರ, ಇದು ಎಲ್ಲ ಬರೇ ಬಾಯಿಲೆ ಅಲ್ಲಾಹು ಅಕ್ಬರ್ ಲಾ ಇಲಾ ಇಲ್ಲಲ್ಲ ಮೊಹಮ್ಮದ್ ರಸೂಲುಲ್ಲಾ ಬರೇ ಬಾಯಿಲೆ ಅಂದ್ರೆ ಮಾತ್ರ ಆಗುದಿಲ್ಲ.
ಹಾ, ಏನಾಯ್ತ್ರಿಪ್ಪ? ಹಾ, ಗುರು ನಿನ್ನೆ ನಿನ್ನೆ ಗಣೇಶ ಚೌತಿ ಅಮಾವಾಸ್ಯೆ ತನ ಮುಗಿಸಿದೀವ್ರಿ ನಾವು.
ಓಂ ನ ಆ ಶ್ರಾವಣ ಶ್ರಾವಣದಾಗಟ್ಟು ಓಂ ನಮ ಶಿವಾಯ ಅಂದ್ರೆ ಆಗುದಿಲ್ಲ.
ನಾಗರಮಸಿ ಹಿಡ್ಕೊಂಡು ಗಣೇಶ ಚೌತಿ ತನ ಒಂದು ತಿಂಗಳ.
ಅದಕ್ಕ ಒಂದು ತಿಂಗಳಲ್ಲ ಹ್ಯಾಂಗ ನುಡಿಬೇಕು ಓಂ ನಮ ಶಿವಾಯ ಅಂತಂದ್ರ, ಬಾಯಿಲೆ ನುಡಿದ ನಿನ್ನ ಮನಸ್ಸಿನೊಳಗೆ ಇಳದ ರೋಮ ರೋಮ ಸಹಿತ ಓಂ ನಮ ಶಿವಾಯ ಓಂ ನಮ ಶಿವಾಯ ಅಂತೇಳಿ ಜಪ ಮಾಡಿದಾಗ ಮಾತ್ರ ಮೋಕ್ಷಕ್ಕೆ ಹೋಗ್ಲಾಕ ಸಾಧ್ಯ ಐತಿ ಅಂತ ಹೇಳ್ತಾರ.
ಹಾ, ಬಾಯಿಲೆ ನೋಡಿಬೇಕ್ರಿ. ಹಾ ಹಾ ಅರೆ
ಅದಕ್ಕೆ ನಮ್ಮ ಪಪ್ಪು ಉಸ್ತಾದ್ರು ಒಂದೇನ್ ಹೇಳಿದ್ರು, ಇದನ್ನ ನಿಮ್ಮಲ್ಲಿ ಇಳಿಬೇಕಾದ್ರೆ ಎಲ್ಲಿ ಹೋಗ್ಬೇಕಾಗೈತಿ?
ಹಾ ಹೌದ್ರಿ, ಮಂದಿರಕ್ಕ.
ಇದು ನಿಮ್ಮಲ್ಲಿ ಉಳಿಬೇಕಾದ್ರ, ಇದು ನಿಮ್ಮಲ್ಲಿ ಪರಿಪೂರ್ಣ ಇಳಿಬೇಕಾದ್ರ ಪಪ್ಪು ಉಸ್ತಾದ್ರು ಒಂದು ಮಾತು ಹೇಳಿದಾರ.
ಹಾ
ಆ ಮಾತು ನೆನಪಿನಲ್ಲಿ ಇಟ್ಟುಕೊಂಡು ಮೊದಲಿಗೆ ಆಗ್ಬೇಕು
ಹಾ ಕೋ ಗುರುವಿನ ಗುಲಾಮ ಕಡಿಮೆ ಇಲ್ಲ.
ಏನು ಕಡಿಮೆ ಭಾಗ್ಯಕ್ಕ ನಮ್ಮ,
ಹಾ
ಮೊದಲಿಗೆ ಆಗ್ಬೇಕು ಗುರುವಿನ
ಗುರುವಿನ ಗುಲಾಮ ಕಡಿಮೆ ಇಲ್ಲ ಭಾಗ್ಯಕ್ಕ ನಮ್ಮ.
ಏನು
ಹಾ ಮೋಕ್ಷಿಲ್ಲ ತಮ್ಮ ಗುರುವಿನ ಹೊರತ,
ಗುರುವಿನ ಮೋಕ್ಷಿಲ್ಲೋ ತಮ್ಮ, ಹರ ಮುನಿದರೆ ಗುರು ಕಾಯವನಮ್ಮ, ಗುರುವಿನ ಭಾರತ ಮೋಕ್ಷಿಲ್ಲೋ ತಮ್ಮ, ಹರ ಮುನಿದರೆ ಗುರು ಕಾಯವನಮ್ಮ.
ಗುರುವಿನ ಹೊರತ ಮೋಕ್ಷಿಲ್ಲ ತಮ್ಮ, ಗುರುವಿನ ಹೊರತ ಮೋಕ್ಷಿಲ್ಲ ತಮ್ಮ, ಹರ ಮುನಿದಾರ ಗುರು ಕಾಯೋ ನಮ್ಮ, ಗುರುವಿನ ಹೊರತ ಮೋಕ್ಷಿಲ್ಲೋ ತಮ್ಮ, ಹರ ಮುನಿದಾರ ಗುರು ಕಾಯೋ ನಮ್ಮ.
ಸಾಯಬ ಶವಾಸ್ತಾದ್ಗಪ್ಪ ಗುಲಾಮ ಕವಿ ಮಾಡಿ ಸಬದಾಗ ಬೇಡಾನೋ ಕ್ಷಮ. ತಂದಿ ರಾಜೇ ಸಾಬ್ನ ಶಾಂತಿ ಆತ್ಮ ಅಮಿತಿನ ಕವಿ ಮಾಡಿ ಬೇಡಾನೋ ಕ್ಷಮ. ಚಾಂದ್ ಮಾತೇಶ್ಕ ಚಾಂದ್ ಮಾತೇಶ್ಕ ಎಂದು ಬ್ಯಾಡೋ ಹಮ್ಮ, ಚಾಂದ್ ಮಾತೇಶ್ ಎಂದು ಬ್ಯಾಡೋ ಹಮ್ಮ, ಮುಬಾರಕ ಮೋಹಿನ ಇದ್ದಂಗ ಎಲ್ಲರ ತಮ್ಮ.
ಹ ಮುಬಾರಕ್ ಶೇಖ
ಚಾಂದ್ ಮಾತೇಶ್ಕ ಎಂದು ಬ್ಯಾಡೋ ಹಮ್ಮ, ಮುಬಾರಕ ಶೇಖರ್ ಇದ್ದಂಗ ಎಲ್ಲರ ತಮ್ಮ.
ಬಾಳ ಹೆಚ್ಚಿಂದ ಮಾನವ ಜನ್ಮ, ಬಾಳ ಹೆಚ್ಚಿಂದ ಮಾನವ ಜನ್ಮ, ವ್ಯರ್ಥ ತಿರುಗಾಡಿ ಕಳಿಬ್ಯಾಡೋ ಸುಮ್ಮ. ಬಾಳ ಹೆಚ್ಚಿಂದ ಮಾನವ ಜನ್ಮ, ವ್ಯರ್ಥ ತಿರುಗಾಡಿ ಕಳಿಬೇಡ ಸುಮ್ಮ.
ಬಹಳ ಹೆಚ್ಚಿಂದ ಮಾನವ ಜನ್ಮ, ಬಹಳ ಹೆಚ್ಚಿಂದ ಮಾನವ ಜನ್ಮ, ವ್ಯರ್ಥ ತಿರುಗಾಡಿ ಕಳಿಬ್ಯಾಡೋ ಸುಮ್ಮ. ಬಹಳ ಹೆಚ್ಚಿಂದ ಮಾನವ ಜನ್ಮ, ವ್ಯರ್ಥ ತಿರುಗಾಡಿ ಕಳಿಬ್ಯಾಡೋ ಸುಮ್ಮ.
ಬಾಳ ಹೆಚ್ಚಿಂದ ಮಾನವ ಜನ್ಮ, ಬಾಳ ಹೆಚ್ಚಿಂದ ಮಾನವ ಜನ್ಮ, ವ್ಯರ್ಥ ತಿರುಗಾಡಿ ಕಳಿಬ್ಯಾಡೋ ಸುಮ್ಮ. ಬಾಳ ಹೆಚ್ಚಿಂದ ಮಾನವ ಜನ್ಮ, ವ್ಯರ್ಥ ತಿರುಗಾಡಿ ಕಳಿಬೇಡ ಸುಮ್ಮ.